ನಮಗೆ ಬಹಳಷ್ಟು ಸಪೋರ್ಟ್ ಕೊಟ್ಟಂಥ ಬಹಳಷ್ಟು ಜನ ಇದ್ದಾರೆ. Thank you so much. ಈ ರಿಲೀಸ್ ಅನ್ನೋ ಫೇಸ್ ಬಂದು ನಿಲ್ಲೋದಕ್ಕೆ ತುಂಬ ಸಪೋರ್ಟ್ ಮಾಡಿರೋರಿಗೆ ತುಂಬ thank you. I don't want to mention, ಬಹಳಷ್ಟು ಜನ ಇದ್ದಾರೆ ಆ ಥರದ ಲಿಸ್ಟಲ್ಲಿ. ಆ್ಯಂಡ್ January 10th cinema release ಆಗ್ತಿದೆ, ದಯವಿಟ್ಟು ನೋಡಿ. Thank you so much.
ಎಲ್ರಿಗೂ ನಮಸ್ಕಾರ. ಬಂದಿರೋರಿಗೆ, ಎಲ್ಲ ಅತಿಥಿಗಳಿಗೆ ಮತ್ತು ನನ್ನ ಸಿನಿಮಾ ತಂಡಕ್ಕೆ ಎಲ್ಲರಿಗೂ ಅಷ್ಟೇ. ಸಿನಿಮಾ ಬಗ್ಗೆ ಮಾತಾಡೋದೆಲ್ಲ ಎಲ್ಲರೂ ಮಾತಾಡಿದರೆ ಏನೂ ಇಲ್ಲ. ಸಿನಿಮಾ ಬಿಡುಗಡೆ ಹಂತಕ್ಕೆ ಬಂದಿದೆ. ಸಿನಿಮಾ ಒಂದು ಮೇಕಿಂಗ್ ಯಾವುದೇ ಪ್ರೋಸೆಸ್ಸಲ್ಲಿ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಪ್ರತಿದಿನಾನು ಈಗ ರಿಲೀಸ್ ಅಂತ ಡೇಟ್ ಆದಮೇಲೆ ಪ್ರತಿ ದಿನಾನೂ ತುಂಬ ಕೆಟ್ಟ ಒಂದು ಅನುಭವ ಆಗ್ತಾಯಿದೆ. ಇಲ್ಲೇ ನಮ್ಮ ಚೇಂಬರ್ ಅವರು ಇದ್ದಾರೆ. ನಿನ್ನೆ ಆಲ್ಮೋಸ್ಟ್ ಈಗ ಒಂದು ವಾರದಿಂದ ನಂಗೆ ಚೇಂಬರ್ಗೆ ಹೋಗಿ ಬರೋದಾಗಿ ನಾನು ಹೀರೋ ಹತ್ರ ಡೇಟ್ಗೂ ಸಹ ಇಷ್ಟ ಅಲ್ದಿಲ್ಲ. ಚೇಂಬರ್ಗೆ ಹೋಗು ಬಾ, ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ. ತುಂಬ ಅವಮಾನ ಆಗ್ತಾಯಿದೆ. ನಾಳೆ ಚೇಂಬರಲ್ಲೇ ಪ್ರೆಸ್ ಮೀಟ್ ಕರಿತೀನಿ ಅಥವಾ ರೋಡಲ್ಲೇ ನಿಂತ್ಕೊಳ್ಳೋಂಥ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಯಾವ ಥಿಯೇಟ್ರಿಗೆ ಹೋದ್ರೂ ಧಾರವಾಡದಲ್ಲಿ ಥಿಯೇಟ್ರ್ ಇಲ್ಲ ನಮಗೆ, ಗುಲ್ಬರ್ಗದಲ್ಲಿ ಥಿಯೇಟ್ರ್ ಇಲ್ಲ, ಕೋಲಾರಲ್ಲಿ ಥಿಯೇಟ್ರ್ ಇಲ್ಲ, ಬೆಂಗಳೂರಲ್ಲಿ ಪ್ರತಿಯೊಂದು ಮುಖ್ಯವಾದ ಥಿಯೇಟ್ರ್ಗಳಲ್ಲಿ ಎಲ್ಲೂ ಥಿಯೇಟ್ರ್ ಇಲ್ಲ, ನೆಲಮಂಗಲದಲ್ಲಿ ಥಿಯೇಟ್ರ್ ಇಲ್ಲ. ಎಲ್ಲ ಒಂದು ಹತ್ರ ಥಿಯೇಟ್ರ್ ಕೊಟ್ಟರೆ ಒಂದು ಶೋ ನನಗೆ, 3 ಶೋ ತೆಲುಗು ಸಿನಿಮಾ, ಇದೇ ಆಗಿದೆ. ಸೊ ಕೋಟ್ಯಾಂತರ ರೂಪಾಯಿ ಹಾಕಿ ಸಿನಿಮಾ ಏನಕ್ಕೆ ಮಾಡಿದೇವೋ ಗೊತ್ತಿಲ್ಲ. ಚೇಂಬರಲ್ಲಿ ಕೇಳಿದ್ರೆ ಮಾಡ್ಕೊಡ್ತೀನಿ ಅಂತ ಇದ್ದಾರೆ. ಇನ್ನು 2 ದಿವಸ ಇದ್ದರೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಾವೇನಕ್ಕೆ ಸಿನಿಮಾ ಮಾಡಬೇಕು ಅಂತ ಗೊತ್ತಿಲ್ಲ. ಮತ್ತು ಚೇಂಬರಲ್ಲಿ ಎಲೆಕ್ಷನ್ ಆಗಿ ಅವ್ರನ್ನ ಗೆಲ್ಲಿಸಿ ಮಾಡಿ ಏನು ಮಾಡ್ತಾಯಿದ್ದೀವಿ ಗೊತ್ತಿಲ್ಲ. ನಾಳೆ ಹೋಗಿ ಫೈನಲ್ ಕೇಳ್ತಾ ಇದ್ದೀನಿ. ಅವ್ರು ಇಲ್ಲಿ ಕೂತಿದ್ದಾರೆ ಅಂತ ನನಗೆ ಬೇಜಾರಿಲ್ಲ. ನನ್ನಲ್ಲಿ ಇರುವಂಥ ನೋವು ಒಂದೊಂದು ಕ್ಷಣ ಅನುಭವಿಸ್ತಾ ಇರೋದು ಡೈರೆಕ್ಟರ್ಗೆ ನನಗೆ ಮಾತ್ರ ಗೊತ್ತು. ಸಿನಿಮಾದಲ್ಲಿ ನಾಯಕರಿಂದ ಪ್ರಾಬ್ಲಮ್ ಆಗಿಲ್ಲ, ಡಿಸ್ಟ್ರಿಬ್ಯೂಟರಿಂದ ಪ್ರಾಬ್ಲಮ್, ಫೈನಾನ್ಷಿಯರಿಂದ ಪ್ರಾಬ್ಲಮ್ ಇಲ್ಲ. ಇವತ್ತು ಥಿಯೇಟ್ರಿಗೆ ಬಂದಾಗ ನಮ್ಗೆ ಸಿನಿಮಾ ಕೋಟ್ಯಾಂತರ ರೂಪಾಯಿ ಮಾಡಿ ಥಿಯೇಟ್ರ್ ಕೊಡ್ತಿಲ್ಲ. ಸೊ ಇದನ್ನು ಎಲ್ಲರ ಮುಂದೆ ಹೇಳಬೇಕು ಅನ್ನಿಸ್ತಾ ಇದೆ. ಖಂಡಿತ ನಾಳೆ ಇದೇ ಮಾಡ್ತೀವಿ. ನನಗೆ ಚೇಂಬರಿಂದ ಅದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಕೊಟ್ಟು ನನಗೆ ಥಿಯೇಟರ್ಸ್ ಕೊಡಬೇಕು, ನಮ್ಮ ಸಿನಿಮಾನ ಗೆಲ್ಲಿಸಿ ಅಷ್ಟೇ. ಅವ್ರಿಗೆ ಬೇಡ ಅಂತ ಹೇಳ್ತಿಲ್ಲ. ನಮಗೆ 3 ಶೋ ಕೊಡಿ, ಅಲ್ಲಿ ಒಂದು ಶೋ ಕೊಡಿ, ಅಥವಾ ಎಲ್ಲಿದೆಯೋ ನಮ್ಮ kannada ಸಿನಿಮಾ ಕೊಡಿ, ಮಾಲ್ಗಳಲ್ಲಿ ಸಿನಿಮಾ ಹಾಕಲಿ. ಅದೊಂದನ್ನು ದಯವಿಟ್ಟು ಸರ್ ನಂಗೆ ಸಪೋರ್ಟ್ ಮಾಡಿಕೊಡಿ. ಇವತ್ತು ಹೇಳ್ತಾ ಇದ್ದೀನಿ ನೀವು ಇದ್ದೀರಾ ಅಂತಲ್ಲ, ಅಲ್ಲ ಎಲ್ಲ ಥಿಯೇಟ್ರ್ ಎಲ್ಲ ಕಡೆನೂ ಬೇಕು ಸರ್ ನಮಗೆ. kannada ಸರ್, ನಮಗೆ kannada ಸಿನಿಮಾ ಕೊಟ್ಟರೆ ಇನ್ನೇನು ಮಾಡ್ತೀರಾ ಸರ್? ದಯವಿಟ್ಟು ಸರ್ ಚೇಂಬರಿಂದ ಹೊಸ್ದಾಗಿ ಆರಿಸ್ ಬಂದಿದ್ದೀರಾ, ನೀವೆಲ್ಲ ಕಷ್ಟಗಳು ನೋಡಿರೋದು. ನಮ್ಮ ಎಲ್ಲ ಸಿನಿಮಾಗಳು kannada ಸಿನಿಮಾ 2 ಸಿನಿಮಾ ರಿಲೀಸ್ ಆಗ್ತಾದೆ ಸರ್. ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಿಕೊಡಿ ಸರ್, ಅಷ್ಟೇ sir, request sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.